ಖಂಡಿತ ಇಲ್ಲ. ಯಾಕೆ ಮುಖ್ಯಮಂತ್ರಿಗಳ ಬಾಯಲ್ಲಿ ಈ ಪದ ಬಂತು ಅಂತ ಗೊತ್ತಿಲ್ಲ. ಒಂದು 50 ಕೋಟಿಯನ್ನು ಕೊಟ್ಟು ಒಂದು 50-60 ಜನ ಶಾಸಕರನ್ನು ರಾಜೀನಾಮೆನೋ ಅಥವಾ ಪಕ್ಷಕ್ಕೆ ಬರ್ಮಾಡ್ಕೊಳ್ಳುವಂಥದ್ದಕ್ಕೆ ಅಂದರೆ ಹೆಚ್ಚು ಕಡಿಮೆ ಅವ್ರು ಹೇಳೋ ಥರ ಆದರೆ ಒಂದು 2-3 ಸಾವಿರ ಕೋಟಿ ಬೇಕು. 2-3 ಸಾವಿರ ಕೋಟಿನ ಅದನ್ನು ಇನ್ವೆಸ್ಟ್ ಮಾಡಿ ಒಂದು ಸರ್ಕಾರವನ್ನು ಕೆಡವಿ ಅದಕ್ಕೆ 50-60 ಜನ ಇನ್ನೊಂದು ಪಾರ್ಟಿಯ ಶಾಸಕರನ್ನ ತಗೊಂಡು ಸರ್ಕಾರ ಮಾಡುವ ಮಟ್ಟಕ್ಕೆ ನನಗನ್ಸುತ್ತೆ ಇದು ಕನಸಲ್ಲೂ ಸಾಧ್ಯ ಇಲ್ಲ. 135, 136 ಜನ ಇರುವಂಥ ಶಾಸಕರುಗಳ ನಡುವೆ 50-60 ಜನನ ನಾವು ತಗೋತೀವಿ ಅನ್ನುವಂಥದ್ದು ನಿಜಕ್ಕೂ ನನಗೆ ಇದು ಆಶ್ಚರ್ಯ ತರ್ತಾ ಇದೆ. ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಡಿಸ್ಟರ್ಬ್ ಆಗಿ ಹೇಳಿಕೆಯನ್ನು ಕೊಟ್ಟಿರ್ಬೋದು ಅಂತ ಅನಿಸುತ್ತೆ. ಯಾವ ಹಂತದಲ್ಲೂ ಯಾವ ಏನು ಆಪ್ರೇಷನ್ ಕಮಲವೂ ಇಲ್ಲ, ಆಪ್ರೇಷನ್ನು ಕಾಂಗ್ರೆಸ್ಸು ಇಲ್ಲ, ಆ ಥರದ್ದು ಯಾವ ಪ್ರಯತ್ನವೂ ನಡೆದಿಲ್ಲ, ಆ ಥರದ್ದು ಏನೂ ನಡೆದಿಲ್ಲ. ಯಾಕೆ ಮುಖ್ಯಮಂತ್ರಿಗಳು ಈ ಥರ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಅಭಿವೃದ್ಧಿಗೆ 2 ಕೋಟಿ ಕೊಡ್ತಾ ಇದ್ದಾರೆ. ಒಬ್ಬ ಶಾಸಕನಿಗೆ ಈ ಬಾರಿ ಅಭಿವೃದ್ಧಿಗೆ ಕೊಡ್ತಾ ಇರುವಂಥದ್ದು ನಿಧಿ 2 ಕೋಟಿ. ಅಂಥದ್ರಲ್ಲಿ ವೈಯಕ್ತಿಕವಾಗಿ 50 ಕೋಟಿ ಕೊಟ್ಟು ಆಮೇಲೆ ಅವ್ರ ಕಾನ್ಸ್ಟಿಟ್ಯೂನ್ಸಿನ ಅಭಿವೃದ್ಧಿ ಮಾಡಿ, ನನಗನ್ಸುತ್ತೆ ಭಾಳ ಬಾಲಿಶವಾಗಿ ಯೋಚನೆ ನಡೆದೋಗಿದೆಯಾ ಅಂತ ಅನಿಸುತ್ತೆ. ಒಬ್ಬ ಮುತ್ಸದಿ ರಾಜಕಾರಣಿ, ಹಿರಿಯ ರಾಜಕಾರಣಿ, ಮುಖ್ಯಮಂತ್ರಿಗಳು ಯಾಕೆ ಈ ಥರ ಸ್ಟೇಟ್ಮೆಂಟ್ ಕೊಟ್ಟರು ಅಂತ ಗೊತ್ತಿಲ್ಲ. ಆ ಥರದ ಯಾವ ಪ್ರಯತ್ನವೂ ಎಲ್ಲೂ ಯೋಚನೆನೇ ಆಗಿಲ್ಲ ಅನ್ಸುತ್ತೆ ನನಗೆ. ಕೆಡವೋದಿರಲಿ, ದುಡ್ಡು ಕೊಡೋದಿರಲಿ, ಯೋಚನೆನೇ ಆಗಿಲ್ಲ ಅಂತ ಅನ್ನಿಸ್ತಾ ಇದೆ.